10 ವರ್ಷಗಳ ಬಳಿಕ ಭರಚುಕ್ಕಿಯಲ್ಲಿ ಉತ್ಸವವನ್ನ ಆಯೋಜನೆ ಮಾಡಲಾಗಿದೆ. ಎಸ್, ಈ ಬಾರಿ ವರುಣನ ಆರ್ಭಟ ಹೆಚ್ಚಾಗಿದ್ದು ಜಲಪಾತಗಳೆಲ್ಲವೂ ಕೂಡ ಧುಮ್ಮಿಕ್ಕಿ ಹರಿತಾ ಇದ್ದಾವೆ. ಇನ್ನು ಮೈದುಂಬಿದ ಭರಚುಕ್ಕಿಯಲ್ಲಿ ಆಗಸ್ಟ್ 10ರಂದು ಈಗ ಉತ್ಸವ ಆಯೋಜನೆ ಮಾಡೋದಕ್ಕೆ ಸಿದ್ಧತೆಗಳು ನಡೀತಾ ಇದೆ. ಜಲಪಾತೋತ್ಸವಕ್ಕೆ ಚಾಲನೆ ನೀಡಲಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಗಾಯಕಿ ಅನನ್ಯ ಭಟ್ ಹಾಗೂ ಕಲಾವಿದರಿಂದ ಸಂಗೀತಕ್ಕೂ ಕೂಡ ಸದ್ಯಕ್ಕೀಗ ಸಿದ್ಧತೆಗಳು ನಡೀತಾ ಇರುವುದು ಅನ್ನೋದರ ಕುರಿತಾಗಿ ಮಾಹಿತಿ ಸಿಕ್ಕಿದೆ. ಈಗಾಗಲೇ ಚಾಮರಾಜನಗರ ಜಿಲ್ಲಾಡಳಿತದಿಂದ ಸಕಲ ಸಿದ್ಧತೆಗಳು ಕೂಡ ನಡೀತಾ ಇದೆ. ಇನ್ನು ಜಿಲ್ಲಾಡಳಿತದಿಂದ 4000 ಮಂದಿಗೆ ಆಸನದ ವ್ಯವಸ್ಥೆ ಕಲ್ಪಿಸಿಕೊಡಲು ಭರದಿಂದ ಸಿದ್ಧತೆಗಳು ಕೂಡ ನಡೀತಾ ಇದ್ದು, ಚೆಲುವ ಚಾಮರಾಜನಗರ ಬ್ರ್ಯಾಂಡ್ ಅನ್ನ ಮತ್ತೆ ಜಿಲ್ಲಾಡಳಿತ ಲಾಂಚ್ ಮಾಡಲಿದೆ. ಈ ಮೂಲಕ ಬರೋಬ್ಬರಿ 10 ವರ್ಷಗಳ ಬಳಿಕ ಭರಚುಕ್ಕಿಯಲ್ಲಿ ಉತ್ಸವವನ್ನ ಆಯೋಜನೆ ಮಾಡಲಾಗ್ತಾ ಇದೆ. ಇದೇ ಆಗಸ್ಟ್ 10ನೇ ತಾರೀಕು ಈ ಉತ್ಸವ ಜರುಗಲಿದೆ. ಇನ್ನು ಸಿಎಂ ಸಿದ್ದರಾಮಯ್ಯನವರು ಜಲಪಾತೋತ್ಸವಕ್ಕೆ ಚಾಲನೆಯನ್ನ ನೀಡಲಿದ್ದಾರೆ.
ಈ ಒಂದು ಜಲಪಾತೋತ್ಸವ ಈ ಭರಚುಕ್ಕಿನಲ್ಲಿ ಈಗ ನಮ್ಮ ಒಂದು ಜಿಲ್ಲಾ ಉಸ್ತುವಾರಿ ಸಚಿವರು ಬಂದಾಗ ತಮಗೆ ಗೊತ್ತಿದೆ, ಚೆಲುವ ಚಾಮರಾಜನಗರ ಅಂತ ಒಂದು ಟೂರಿಸಂ ಕಾನ್ಸೆಪ್ಟ್ನ ಈಗಾಗಲೇ 3-4 ವರ್ಷಕ್ಕೆ ಮುಂಚೆ ಒಂದು ಅನುಷ್ಠಾನ ಮಾಡಬೇಕು ಅಂತ ಅನೇಕ ಕೆಲಸಗಳಾಗಿತ್ತು. ಕೆಲವು ಪ್ರಾಜೆಕ್ಟ್ಸ್ ಸುವರ್ಣವತಿನಲ್ಲಿ ಒಂದು ಅಡ್ವೆಂಚರ್ ಸ್ಪೋರ್ಟ್ಸ್ ಮಾಡುವಂಥದ್ದು, ಈಕೋ ಟೂರಿಸಂ ಮಾಡುವಂಥದ್ದು, ಅದ್ರ ಬಗ್ಗೆ ಎಲ್ಲ ಪ್ರಪೋಸಲ್ಸ್ ಇತ್ತು. ನಾನು ಈ ಜಿಲ್ಲೆಗೆ ಕಳೆದ ವರ್ಷ ಬಂದಾಗ ಕೂಡ ತಾವೆಲ್ಲ ಹೇಳ್ತಾ ಇದ್ರಿ, ಚಾಮರಾಜನಗರದಲ್ಲಿ ತುಂಬ ಟೂರಿಸಂ ಪೊಟೆನ್ಷಿಯಲ್ ಇದೆ, ತುಂಬ ಕಾಡುಗಳಿದೆ ನಮ್ಮಲ್ಲಿ, ಒಳ್ಳೆ ಒಳ್ಳೆ ತುಂಬ ಆರ್ಕಿಯಾಲಜಿಕಲ್ ಸೋರ್ಸಸ್ ಇರುವಂಥ ದೇವಸ್ಥಾನಗಳಿದೆ, ಇದಕ್ಕೆಲ್ಲ ಒಂದು ಒಳ್ಳೆ ರೀತಿ ಅಭಿವೃದ್ಧಿ ಆಗಬೇಕು, ಇನ್ನೂ ಹೆಚ್ಚು ಅಭಿವೃದ್ಧಿ ಆಗಬೇಕು ಅಂತ ತಾವು ಕೂಡ ಸಾರ್ವಜನಿಕರು ಮತ್ತು ತಾವೆಲ್ಲ ಹೇಳಿದ್ರಿ. ಈ ನಿಟ್ಟಿನಲ್ಲಿ ನಾವು ಮತ್ತೆ ಚೆಲುವ ಚಾಮರಾಜನಗರ ಕಾನ್ಸೆಪ್ಟ್ನ ರಿವೈವ್ ಮಾಡ್ತಾ ಇದ್ದೇವೆ. ಈ ಭರಚುಕ್ಕಿ ಉತ್ಸವ ಮಾಡಬೇಕು ಅಂತ ನಮ್ಮ ಒಂದು ಸನ್ಮಾನ್ಯ ಏನು ಜಿಲ್ಲಾ ಉಸ್ತುವಾರಿ ಸಚಿವರಿದ್ದಾರೆ ಅವರ ಒಂದು ಮಹದಾಸೆ ಕೂಡ ಆಗಿತ್ತು. ಇದನ್ನು ನಾವು ಕಳೆದ ವಾರನೇ ಮಾಡಬೇಕಾಗಿತ್ತು. ಕೊಳ್ಳೇಗಾಲದಲ್ಲಿ ಪ್ರವಾಹ ಪರಿಸ್ಥಿತಿ ಇರೋದ್ರಿಂದ ಇದನ್ನು ಮುಂದಕ್ಕೆ ಹಾಕಿದ್ವಿ. 10th confirm ಆಗಿದ ತಕ್ಷಣ ಆನರಬಲ್ CM ಸರೇ ಬರ್ತಾ ಇರೋದ್ರಿಂದ ಅದೇ ಟೈಮ್ನಲ್ಲಿ ಮಾಡೋಣ ಅಂತ ಕೂಡ ಈಗಾಗಲೇ ನಿರ್ಧಾರ ಆಗಿದೆ. ಅದರ ಪ್ರಕಾರ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರು ಅನುದಾನ ಬಿಡುಗಡೆ ಮಾಡಿಕೊಟ್ಟಿದ್ದಾರೆ. ಪ್ರವಾಸೋದ್ಯಮದವರು ಕೂಡ ಇದಕ್ಕೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ಆ ನಿಟ್ಟಿನಲ್ಲಿ ಎಲ್ಲ ಒಂದು ಮಂತ್ರಿಗಳನ್ನ ಕರೆದು ನಾವು ಅದೇ ದಿನ ಅಂದರೆ 10ನೇ ತಾರೀಕು ಶನಿವಾರ ಸಂಜೆ 5 ಗಂಟೆಗೆ ಸ್ಟೇಜ್ ಪ್ರೋಗ್ರಾಮ್ ಕೂಡ ಇರುತ್ತೆ. ಮತ್ತು ಜಲಪಾತೋತ್ಸವದ ವಿಶೇಷ ಲೈಟಿಂಗು, ಲೇಸರ್ ಲೈಟ್ಸ್ ಎಲ್ಲ ಹಾಕಿ ವಿಶೇಷವಾಗಿ KRS ಮಾದರಿ ಇನ್ನೂ ಚೆನ್ನಾಗಿ ಮಾಡಬೇಕು ಅಂತ ಒಂದು ಒಳ್ಳೆ ರೀತಿ ಒಂದು ಲೈಟಿಂಗು ವಿತ್ ಸೌಂಡ್ ಶೋ ಕೂಡ ಮಾಡ್ತಾ ಇದ್ದೀವಿ. ಸೊ ಅದ್ರ ಬಗ್ಗೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51.
GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.